ಸ್ನೇಹಿತರೆ ನಮಸ್ಕಾರ. ಕೆಲವೊಂದು ಸಲ ನಾವು ನಮ್ಮ ಬದುಕಿನಲ್ಲಿ ಒಂದು ನಿಜವಾದಂಥ ಟರ್ನಿಂಗ್ ಪಾಯಿಂಟ್ ಯಾವಾಗ ಸಿಗುತ್ತೆ, ಏನಾಗುತ್ತೆ ಅನ್ನೋದನ್ನು ಕಲ್ಪನೆಯೂ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಅದೇ ರೀತಿ ಬಿಗ್ ಬಾಸ್ನ ವಿನ್ನರ್ ಕೂಡ ಆಗಿರುವಂತಹ ಮತ್ತು ನಟ, ನಿರೂಪಕ ಮತ್ತು ಒಂದು ರೀತಿಯಲ್ಲಿ ತುಳುನಾಡಿನ ಪ್ರತಿಭೆಯಾಗಿ ಗುರುತಿಸಿಕೊಂಡಿರುವಂಥ shine shetty ಬದುಕಿನಲ್ಲಿ ಬದುಕನ್ನು ಬದಲಾಯಿಸಿದಂಥ ಒಂದು ಉದ್ಯಮ ಅಂತಿದ್ರೆ ಅದು galli kitchen. ಡಿಫ್ರೆಂಟ್ ಆದಂಥ ಕಾನ್ಸೆಪ್ಟು ಮತ್ತು ಯೂನಿಕ್ ಆದಂತಹ ಕೆಲವೊಂದಷ್ಟು ಫುಡ್ಡು ಎಲ್ಲವನ್ನೂ ಕೂಡ ಇಟ್ಕೊಂಡು ಬೆಂಗಳೂರಿನಲ್ಲಿ ಒಂದು ಫುಡ್ ಟ್ರಕ್ಕನ್ನು ಶುರು ಮಾಡಿದಂತಹ ಇದೇ shine shetty galli kitchen ಅನ್ನುವಂಥ ವಿಶೇಷವಾದಂಥ ಹೆಸರನ್ನು ಕೂಡ ಇಟ್ಬಿಟ್ಟು ತುಂಬ ಪಾಪ್ಯುಲಾರಿಟಿಯನ್ನು ಗಿಟ್ಟಿಸ್ಕೊಂಡ್ರು. ಜೊತೆಗೆ ಬಿಗ್ ಬಾಸ್ನಲ್ಲಿ ಇದರ ಬಗ್ಗೆ ಚರ್ಚೆ ಆದಂಥ ಬೆನ್ನ ಬಳಿಕ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನ ಇಲ್ಲಿಗೆ ಹೋಗ್ತಾ ಇದ್ರು, ತಿಂತಾ ಇದ್ರು. ಜೊತೆಗೆ ಮನೆಯ ಸ್ವಾದ, ನಾವೆಲ್ಲರೂ ಕೂಡ ಹೋಗಿದ್ವಿ, ತಿಂದಿದ್ವಿ. ಹಾಗಾಗಿ ಹೇಳೋದು ತುಂಬ ಚೆನ್ನಾಗಿತ್ತು ಫುಡ್ ಎಲ್ಲದೂ ಕೂಡ. ನೀರು ದೋಸೆ ಇರ್ಬೋದು, ಹಾಗೆಯೇ ವಿಶೇಷವಾದಂಥ ಇಡ್ಲಿಗಳಿರ್ಬೋದು, ಆಮೇಲೆ ಒಂದೊಂದು ಒಂದೊಂದು ಫುಡ್ಗಳ ಜೊತೆಗೆ ಅವರು ಕೊಡ್ತಾ ಇದ್ದಂಥ ಪ್ರೀತಿಯ ಮಾತುಗಳಿರ್ಬೋದು, ಎಲ್ಲದೂ ಕೂಡ ತುಂಬ ಇಷ್ಟ ಆಗ್ತಿತ್ತು, ತುಂಬ ಚೆನ್ನಾಗಿರ್ತಿತ್ತು. ಕರಾವಳಿ ಶೈಲಿಯ ಫುಡ್ಡು ತುಂಬ ಇಷ್ಟ ಯಾರಿಗಾದರೂ ಕೂಡ ಇಷ್ಟ ಆಗುತ್ತೆ. ಅದೇ ರೀತಿ ಇಲ್ಲಿಗೆ ಹೋದವ್ರಿಗೂ ಕೂಡ ಇಷ್ಟ ಆಗಬೇಕು. ಆದರೆ ಅನಿವಾರ್ಯ ಕಾರಣಗಳಿಂದ ಮತ್ತು ಬದುಕಿನ ಕೆಲವೊಂದಷ್ಟು ಅನಿವಾರ್ಯ ನಿರ್ಧಾರಗಳಿಂದ shine shetty ಗಲ್ಲಿ ಕಿಚನ್ನಿಂದ ಹೊರಗಡೆ ಬಂದಿದ್ದಾರೆ. ಗಲ್ಲಿ ಕಿಚನನ್ನು ಕೈ ಬಿಡುವಂತಹ ಹಂತಕ್ಕೆ ಬಂದಿದ್ದಾರೆ, ಗುಡ್ ಬೈ ಹೇಳಿದ್ದಾರೆ ಅಂತೇಳಿ. ಯಾಕೆ? ಅದು ಜೀವನದ ಬಹುಮುಖ್ಯ ಅಧ್ಯಾಯಕ್ಕೆ ಅನ್ನುವಂಥದ್ದು ಈಗ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಕಳೆದ ಸಾಕಷ್ಟು ದಿನಗಳಿಂದ shine shetty ಎಲ್ಲೂ ಕೂಡ ಕಾಣಿಸ್ಕೊಳ್ತಾನೆ ಇರಲಿಲ್ಲ, ಎಲ್ಲದರಿಂದನೂ ಕೂಡ ದೂರ ಉಳಿದ್ಬಿಟ್ಟಿದ್ರು. ಇತ್ತೀಚೆಗೆ ಇದರ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಅದರ ಬೆನ್ನಲ್ಲೇ ಇಂಥದ್ದೊಂದು ನಿರ್ಧಾರ ಪ್ರಕಟಣೆ ಮಾಡಿರೋದು ಸಹಜವಾಗಿ ಈಗ ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ಯಾಕೆ, ಏನಾಯಿತು ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಗ್ ಬಾಸ್ನ ಸೀಸನ್ 7ನ ವಿನ್ನರ್ ಮತ್ತು ಕನ್ನಡ ಕಿರುತೆರೆ, ಹಿರಿತೆರೆ ಹಾಗೆಯೇ ತುಳು ಚಿತ್ರರಂಗದ ಪ್ರಖ್ಯಾತ ನಟ ನಿರೂಪಕನಾಗಿರುವಂಥ shine shetty ತಮ್ಮ ಜೀವನದ ಬಹುಮುಖ್ಯ ಅಧ್ಯಾಯವೊಂದನ್ನು ಅಂತ್ಯಗೊಳಿಸಿಕೊಳ್ತಾರೆ. ತಮಗೆ ಜೀವನವನ್ನು ಕೊಟ್ಟು ಈವರೆಗೆ ಕೈ ಹಿಡಿದು ನಡೆಸಿದಂತಹ ವ್ಯವಹಾರಕ್ಕೆ shine shetty ಪೂರ್ಣ ವಿರಾಮವನ್ನು ಹಾಕಿದ್ದಾರೆ. ಇದರಿಂದ shine shetty ಅವರಷ್ಟೇ ಅವರ ಅಭಿಮಾನಿಗಳು, ಅವರ ಅನುಯಾಯಿಗಳು, ಅವರ ಸ್ನೇಹಿತರು ಎಲ್ಲರೂ ಕೂಡ ಬೇಸರಗೊಂಡಿದ್ದಾರೆ. ಹೌದು, ನಟನಾಗಬೇಕು ಅನ್ನುವಂಥ ಆಸೆಯಿಂದ ಹುಟ್ಟೂರನ್ನು ತೊರೆದು ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಬಂದಂತಹ shine shetty ಇಲ್ಲಿ ನಟನೆಯ ಜೊತೆಗೆ ಏನಾದರೂ ಎರಡು ಕಾಸು ಸಂಪಾದನೆ ಮಾಡಬೇಕು ಅನ್ನುವಂತಹ ಒಂದು ಅವಕಾಶದಿಂದ ಅಥವಾ ಆ ಅವಕಾಶಗಳು ಸಿಗದೆ, ನಟನೆಯಲ್ಲಿ ಅವಕಾಶ ಸಿಗದೇ ಇರುವಂಥ ಕಾರಣಕ್ಕೋಸ್ಕರ ತಟ್ಟಂತೇಳಿ ಹೊಳೆದಂತಹ ಐಡಿಯಾದಿಂದ ಶುರು ಮಾಡಿದ್ದೇ galli kitchen ಅನ್ನುವಂಥ ಫುಡ್ ಟ್ರಕ್ಕನ್ನು. ಬನಶಂಕರಿಯ ಪಾರ್ಕ್ ಬಳಿ, ಬನಶಂಕರಿಯ BDA ಕಾಂಪ್ಲೆಕ್ಸ್ನ ಪಾರ್ಕ್ ಬಳಿ ಒಂದು ಟ್ರಕ್ಕನ್ನು ಇಟ್ಬಿಟ್ಟು ಅಲ್ಲಿ shine shetty ತಮ್ಮ ಬದುಕನ್ನು ಕಟ್ಟಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದರು. ಮತ್ತೊಂದೆಡೆ galli kitchen ಬೆಂಗಳೂರಿನಲ್ಲಿ ಶೈನ್ ಶೆಟ್ಟಿಯ ಬದುಕನ್ನೇ ಗಟ್ಟಿಗೊಳಿಸ್ತು ಅಂತಲೂ ಕೂಡ ಹೇಳಬಹುದು. shine shetty ಬೆಂಗಳೂರಿನ ಬನಶಂಕರಿಯಲ್ಲಿರುವಂತಹ ಒಂದು ಮೊದಲ ಮೊದಲ ಫುಡ್ ಟ್ರಕ್ಕನ್ನು ತಂದು ನಿಲ್ಲಿಸಿ ಅದರಿಂದ ಉದ್ಯಮವನ್ನು ಶುರು ಮಾಡ್ತಾರೆ. ಬಳಿಕ shine shetty ಬಿಗ್ ಬಾಸ್ಗೆ ಹೋಗಿದ್ದು, ಆ ಸಮಯದಲ್ಲಿ ಅವರ ತಾಯಿ ಅದನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ವೈರಲ್ ಆಗಿದ್ದು, ಅದಾದ ಬಳಿಕ ಜನರ ಜಾತ್ರೆ ಇಲ್ಲಿಗೆ ಹರಿದು ಬಂದಿತ್ತು. ಎಲ್ಲದೂ ಕೂಡ ಇತಿಹಾಸ. ಬಿಗ್ ಬಾಸ್ ಗೆಲುವಿನ ಬಳಿಕ BDA ಕಾಂಪ್ಲೆಕ್ಸ್ನ ಹೊಸ ಲುಕ್ನಲ್ಲಿ ಮತ್ತೊಂದು ಗಲ್ಲಿ ಕಿಚನನ್ನು ಶುರು ಮಾಡ್ತಾರೆ. ಅಲ್ಲಿಗೆ ನಾನು ಒಂದ್ಸಲ ಹೋಗೋದು ಭೇಟಿ ಮಾಡಿದಾಗ, ಅಂದರೆ ಆ galli kitchen ಟ್ರಕ್ ಇತ್ತಲ್ಲ, ಅಲ್ಲಿಗೆ ಹೋಗಿ ಭೇಟಿ ಮಾಡಿದಾಗ ಅವ್ರು ಹೇಳ್ತಾ ಇದ್ರು, ಅಲ್ಲಿ ಒಂದಿಬ್ಬರು ಲೋಕಲ್ಸು ಸಿಕ್ಕಾಬಟ್ಟೆ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅಂದರೆ ತುಂಬ ವೆಹಿಕಲ್ಸ್ಗಳು ಬಂದು ನಿಲ್ತವೆ, ಜನ ಸೇರ್ತಾರೆ, ಅವರಿಗೆ ತೊಂದರೆ ಆಗುತ್ತಂತೆ, ಕಿರಿಕಿರಿ ಆಗುತ್ತೆ ಅಂತೇಳಿ ಬೇರೆಯವರೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು. ಈ ಕೆಲವೊಂದಷ್ಟು ದುಡ್ಡಾದಂತಹ ದರ್ಪ ಇರ್ತದಲ್ಲ ದುಡ್ಡಾದವರಿಗೆ, ಆ ದರ್ಪದವ್ರಿಗೆ ಅವ್ರಿಗೆ ಪಾಪ ಬಡವ್ರ ಕಷ್ಟ ಎಲ್ಲ ಅರ್ಥ ಆಗುತ್ತೆ ಹೇಳಿ. ಈ ರೀತಿ ಫುಡ್ ಟ್ರಕ್ ಮಾಡಿ ಏನೋ ಕಷ್ಟಪಟ್ಟು ಬೆಳೀತಿದ್ದಾರೆ ಅಂದರೆ ಅದು ಅವ್ರಿಗೆ ಆಗೋದಿಲ್ಲ. ಅವ್ರಿಗೆ ಕಳ್ಳತನ ಮಾಡೋರು, ದರೋಡೆ ಮಾಡೋರು ಅಂಥವರೇ ಬೆಸ್ಟು, ಅಂಥವ್ರಿಗೆ ಬೇಕಾದ್ರೆ ಸಪೋರ್ಟ್ ಮಾಡ್ತಾರೆ. ಅಂತಹ ವ್ಯಕ್ತಿಗಳು ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಿದ್ದಾರೆ, ಆಗಾಗ ಕಂಪ್ಲೇಂಟ್ ಮಾಡೋದು, ತೊಂದರೆ ಕೊಡೋದು ಈ ರೀತಿ ಮಾಡ್ತಿದ್ದಾರೆ. ಹೀಗಾಗಿ ಸಾಕಾಗಿ ಹೋಗಿದೆ ಅಂತಲೂ ಕೂಡ ಸಾಕಷ್ಟು ಸಲ ಹೇಳಿದ್ದಿದೆ ಅವರು, ಯಾರೋ shine shetty ಸ್ವತಃ. ಅದೇ ರೀತಿ ಹೇಗೋ ಒದ್ದಾಡ್ಕೊಂಡು ಪದ್ದಾಡ್ಕೊಂಡು ಮಾಡ್ತಾಯಿದ್ರು. ಬಿಗ್ ಬಾಸಿಂದ ಬಂದು ಒಂದು ಸ್ವಲ್ಪ ಟೈಮ್ ಆದ ಬಳಿಕ ಟ್ರಕ್ ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲೇ ಒಂದು, ಅಂದರೆ ಎಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ರು ಅಲ್ಲೇ ಚೂರು ಎದುರುಗಡೆ ರೈಟ್ ಸೈಡಲ್ಲಿ ಒಂದು ಅಂಗಡಿಯನ್ನು ಕೂಡ ಶುರು ಮಾಡಿಬಿಡ್ತಾರೆ. ಅಂಗಡಿ ಅಂದರೆ ಹೋಟೆಲ್ ಥರ ಚಿಕ್ಕದೊಂದು ಜಾಗವನ್ನು ತೆಗೆದುಕೊಂಡು ಅಲ್ಲೇ ಶುರು ಮಾಡ್ತಾರೆ. ಅಲ್ಲಿ ಈ ಸೇಮ್ galli kitchen ಅನ್ನುವಂಥ ಒಂದು ಕಾನ್ಸೆಪ್ಟಲ್ಲಿ ಬಿಸ್ನೆಸ್ಸನ್ನು ಆರಂಭಿಸ್ತಾರೆ. ಇದಾದ ಬಳಿಕ ಸ್ವಲ್ಪ ಟೈಮ್ ಬಳಿಕ ಮತ್ತೊಂದು ಮೈಸೂರು ರೋಡ್ನಲ್ಲೂ ಕೂಡ ಶುರು ಮಾಡ್ತಾರೆ. ಮೈಸೂರು ರೋಡ್ನಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಥರ ಪ್ಲಾನ್ ಮಾಡಿ ಅಲ್ಲೂ ಕೂಡ ಶುರು ಮಾಡ್ತಾರೆ. ಎಲ್ಲವನ್ನು ಕೂಡ ಇವರು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ತಾಯಿ ಕೂಡ ಇವರಿಗೆ ಸಾಥನ್ನು ಕೊಡ್ತಾರೆ. ಇಡೀ ಫ್ಯಾಮಿಲಿಯೇ ಇದರಲ್ಲಿ ಬ್ಯುಸಿ ಆಗಿಬಿಡುತ್ತೆ. ಯಾವುದರಲ್ಲಿ ಓವರಲ್ ಆಗಿ ಈ ಶುಚಿ ರುಚಿ ಮತ್ತು ಪ್ರಮುಖವಾಗಿ ಚಿಕ್ಕದಾಗಿ ಶುರುವಾದಂಥ galli kitchen ಇಷ್ಟು ದೊಡ್ಡಕ್ಕೆ ಹೋಯ್ತಲ್ಲ ಅನ್ನೋದ್ರಲ್ಲಿ ಎಲ್ಲರೂ ಕೂಡ ಖುಷಿಯನ್ನು ಪಡ್ತಾ ಇರ್ತಾರೆ. ಆದರೆ ಇಲ್ಲಿ ಏನೋ ಒಂದು ಕಡೆ ಮಿಸ್ ಹೊಡಿತಿತ್ತು. ಏನು, ಶೈನ್ ಶೆಟ್ಟಿಗೆ ಬೇರೆ ಎಲ್ಲದರಿಂದನೂ ಕೂಡ ಹೊರಗಡೆ ಬರೋದಕ್ಕೆ ಕಷ್ಟ ಆಗ್ತಿತ್ತು. ಸತ್ಯ ಹೇಳಬೇಕು ಅಂದರೆ ಸ್ನೇಹಿತರೆ, ಈ ಬಿಸ್ನೆಸ್ ಇದೆಯಲ್ಲ, ಬಿಸ್ನೆಸ್ ಮ್ಯಾನ್ ಕೇಳಿದ್ವಿ ಯಾರನ್ನಾದರೂ, ಅಥವಾ ನಿಮಗೂ ಗೊತ್ತಿರ್ಬೋದು, ನೀವು ಈಗ ವಿಡಿಯೋ ನೋಡೋದ್ರಲ್ಲಿ ಯಾರಾದರೂ ಬಿಸ್ನೆಸ್ ಮ್ಯಾನ್ ಇರ್ಬೋದು, ದಯವಿಟ್ಟು ಕೂಡ ನೀವು ಕೂಡ ಕಮೆಂಟ್ ಮಾಡಿ. ಈ ಬಿಸ್ನೆಸ್ ಇದೆಯಲ್ಲ, ಇದೊಂಥರ ಸ್ಟ್ಯಾಂಡರ್ಡ್ ಜೈಲ್ ಇದ್ದಂಗೆ ರೀ. ಇಲ್ಲಿಂದ ಒಂದು ಸಲ ಒಳಗಡೆ ಬಂದಮೇಲೆ ಹೊರಗಡೆ ಹೋಗೋದು ಬಹಳ ಕಷ್ಟ. ಆನಂತರ ಈ ಬಿಸ್ನೆಸ್ ಫೀಲ್ಡ್ನಲ್ಲಿ ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಪರ್ಸ್ನಲ್ ಕೆಲಸಗಳಾಗೋದು ಭಾರಿ ಕಡಿಮೆ. ಒಂದೋ ನೀವು ಬಿಸ್ನೆಸ್ಸಲ್ಲೇ ಬಿದ್ದು ಸಾಯ್ತಾ ಇರಬೇಕು, 24 ಗಂಟೆನೂ ಕೂಡ ಅಲ್ಲೇ ಇರಬೇಕು. ನೀವು ಬಿಟ್ಟು ಹೊರಗಡೆ ಹೋದ್ರಿ ಅಂದರೆ ಬಿಸ್ನೆಸ್ ನಿಮ್ಮ ಕೈ ತಪ್ಪಿ ಹೋಗ್ಬಿಡುತ್ತೆ ಅನ್ನೋಂಥ ಆತಂಕ ಮತ್ತು ವಾಸ್ತವವನ್ನು ಕೂಡ. ಆನಂತರ ಪ್ರತಿಯೊಂದನ್ನು ಕೂಡ ನೀವು ನಿಗಾ ವಹಿಸಲೇಬೇಕು. ನಿಗಾ ವಹಿಸಿದ್ರೆ ಮಾತ್ರ ಸಕ್ಸಸ್ಸು, ಇಲ್ಲ ಅಂತ ಹೇಳಿದ್ರೆ ಫೇಲ್ಯೂರೇ.
ಇದೇ ಶೈನ್ ಶೆಟ್ಟಿಗೂ ಕೂಡ ಆಗಿದ್ದು. ಯಾವಾಗಲೂ ಕೂಡ ಇಲ್ಲೇ ಇರಬೇಕು ಅಂತ ಆದಾಗ ಕಷ್ಟ ಆಗ್ತಿತ್ತು. ಅವ್ರದ್ದು 108 ವಹಿವಾಟುಗಳು, ಅದೆಲ್ಲದರ ನಡುವೆ ಇದನ್ನು ಕೂಡ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಬಟ್ ಸ್ಟಿಲ್ ಮ್ಯಾನೇಜ್ ಮಾಡ್ಕೊಂಡು ಬಂದರು, ಸಾಕಷ್ಟು ವರ್ಷಗಳ ಕಾಲ ಮ್ಯಾನೇಜ್ ಮಾಡ್ಕೊಂಡು ಬಂದರು. ಈಗ ಕೊನೆಗೂ ಕೂಡ ಒಂದು ಗಟ್ಟಿ ನಿರ್ಧಾರವನ್ನು ಮಾಡಿ shine shetty ಈ ಫುಡ್ ಟ್ರಕ್ ಬಿಸ್ನೆಸ್ ಏನಿದೆ, ಅಂದರೆ galli kitchen ಅನ್ನುವಂತಹ ಬಿಸ್ನೆಸ್ ಏನಿದೆ, ಇದನ್ನು ಬೇರೆಯವರಿಗೆ ಒಬ್ಬರಿಗೆ ಹಸ್ತಾಂತರ ಮಾಡಿದ್ದಾರೆ. ಈ ಬಗ್ಗೆ ಸ್ವತಃ ಅವರೇ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಭಾವುಕ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. galli kitchen ಎನ್ನುವಂಥ ಕನಸನ್ನು ಬೆಳೆಸಿದ ಎಲ್ರಿಗೂ ಕೂಡ ಜೀವನದ ಕೆಲವೊಂದು ಪ್ರಯಾಣವನ್ನು ನಮ್ಮ ಅಸ್ತಿತ್ವದನ್ನು ತೋರಿಸಿ ನಮ್ಮ ವ್ಯಕ್ತಿತ್ವವನ್ನು ಎತ್ತಿ ಹಿಡಿತದೆ. ನನ್ನ ಜೀವನದಲ್ಲಿ ಅದು galli kitchen ಅನ್ನೋದನ್ನು ಇಲ್ಲಿ ಹೆಮ್ಮೆಯಿಂದ ಹೇಳ್ತಾರೆ. ಜೀವನ ಸಾಗಿಸೋದಕ್ಕಂತೇಳಿ ಶುರು ಮಾಡಿದಂಥ ಒಂದು ಪುಟ್ಟ ದೋಸೆ ಕ್ಯಾಂಪು ನೀವೆಲ್ಲ ಇಷ್ಟಪಟ್ಟು ಕೊಂಡಾಡಿ 2 ಬ್ರಾಂಚ್ಗಳ ಹೋಟೆಲ್ ಮಟ್ಟಕ್ಕೆ ಪ್ರೀತಿಯಿಂದ ಬೆಳೆಸಿದ್ರಿ. ಆ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿ. ಆದರೆ ಬೆಳೆಸುತ್ತಾ ಬೆಳೆಯುತ್ತಾ ಮುಂದಕ್ಕೆ ಸಾಗೋದು ಜೀವನ ಅಲ್ವಾ? ಹೀಗಾಗಿ ಮುಂದೊಂದಿಷ್ಟು ಕೆಲಸ ಮಾಡೋದಿದೆ. ಅದಕ್ಕಾಗಿ ಹೊಸತೊಂದು ಪ್ರಯಾಣವನ್ನು ಶುರು ಮಾಡಬೇಕಾಗಿದೆ. ಹಾಗಾಗಿ 6 ವರ್ಷಗಳ galli kitchen ಪ್ರಯಾಣಕ್ಕೆ ವಿದಾಯ ಹೇಳುವಂಥ ಸಮಯ ಇದು. ವಿದಾಯ ಹೇಳೋದು ಇಲ್ಲಿ ಬರೆದಷ್ಟು ಸುಲಭ ಅಲ್ವೇ ಅಲ್ಲ, ಅದು ನಿಮಗೂ ಕೂಡ ಗೊತ್ತು. ಆದರೆ ಜೀವನದಲ್ಲಿ ದಿಕ್ಕು ಮತ್ತು ಗುರಿ ಬದಲಾದಾಗ ಅದಕ್ಕೆ ಹೊಂದಿಕೊಂಡು ಹೋಗೋದು ಅನಿವಾರ್ಯ. ಹೀಗಾಗಿ ಗಲ್ಲಿ ಕಿಚನ್ನನ್ನು ನನ್ನಂತೆ ಆಸಕ್ತಿ ಇರುವಂಥ ಪ್ರತಿಭೆಗೆ ಹಸ್ತಾಂತರ ಮಾಡಿದ್ದೇನೆ. ಈ ಕನಸಿಗೆ ಹೊತ್ತಿದ್ದಂಥ ಜ್ವಾಲೆ ಇನ್ನು ಮುಂದೆ ಹೊಸ ಪಾಲುದಾರನ ಕೈಯಲ್ಲಿ, ಈ ನನ್ನ ಕನಸಿಗೆ ಹೊತ್ತಿದ್ದಂಥ ಜ್ವಾಲೆ ಇನ್ನು ಮುಂದೆ ಹೊಸ ಪಾಲುದಾರನ ಕೈಯಲ್ಲಿ ಹೊಸ ರೀತಿಯಲ್ಲಿ ಮುಂದುವರಿಯಲಿದೆ. ಶ್ರದ್ಧೆಯಿಂದ ಜನರ ಪ್ರೀತಿನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಆಶಿಸ್ತೇನೆ. ತಿಂದುಂಡು ಹೊಗಳಿದ, ತಪ್ಪಿದ್ದಲ್ಲಿ ತಿದ್ದಿದ ನನ್ನೆಲ್ಲ ಅಭಿಮಾನಿಗಳೇ, ಭೋಜನ ಪ್ರಿಯರೇ, galli kitchen ಕುಟುಂಬಸ್ಥರೇ, ಮತ್ತೊಂದು ಪ್ರಯತ್ನದೊಂದಿಗೆ ಮರಳಿ ಬರುವೆ. ಮತ್ತೊಮ್ಮೆ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಬೇಡುವೆ ಅಂತೇಳ್ಬಿಟ್ಟು ಶೈನ್ ಶರತ್ ಶೆಟ್ಟಿ ಒಂದು ಪೋಸ್ಟನ್ನು ಹಂಚಿಕೊಳ್ತಾರೆ. ಈ ಪೋಸ್ಟನ್ನು ಓದಿದಾಗ ಸಹಜವಾಗಿ ಎಂಥವ್ರಿಗಾದ್ರೂ ಕೂಡ ಏನಾದರೂ ಒಂದು ಶಾಕಿಂಗ್ ಅಂತೇಳಿ ಅನಿಸುತ್ತೆ ಮತ್ತು ಬೇಸರ ಕಾಡೇ ಕಾಡುತ್ತೆ. ಯಾಕಂತ ಹೇಳಿದ್ರೆ ಇದು ಕೇವಲ ಪತ್ರವಾಗಿಲ್ಲ, ಇದು ಕೇವಲ ಪದಗಳೂ ಕೂಡ ಆಗಿಲ್ಲ, ಭಾವನೆಗಳಾಗಿದ್ದಾವೆ. ಮನಸ್ಸಿನ ಬೇಸರವೂ ಕೂಡ ಇದೆ ಈ ಪದಗಳಲ್ಲಿ, ಅನಿವಾರ್ಯವೂ ಕೂಡ ಇದೆ, ಅನಿವಾರ್ಯತೆಯೂ ಕೂಡ ಇದೆ. ಏನು ಮಾಡೋಕ್ಕಾಗಲ್ಲ, ಬಹಳ ಸಾಗಲೇಬೇಕು. ನಾನಾಗಲೇ ಹೇಳಿದೆಲ್ಲ, ಈ ಬಿಸ್ನೆಸ್ಸೇ ಹೆಂಗೆ ರೀ, ಇದು ಸಿಕ್ಕಾಪಟ್ಟೆ ಕಷ್ಟ, ನಾವು ಅನ್ಕೊಂಡಂಗೆ ಇದು ಇರೋದೇ ಇಲ್ಲ. ಹೀಗಾಗಿ ಸುದೀರ್ಘವಾದಂಥ ಪೋಸ್ಟ್ ಒಂದನ್ನು ಹಾಕಿ shine shetty ತಮ್ಮ ಮುಂದಿನ ಅಧ್ಯಾಯದ ಬಗ್ಗೆ ತಿಳಿಸಿದ್ದಾರೆ. ಸಹಜವಾಗಿ ಈ galli kitchen ಶುರುವಾದಾಗ ಗಲ್ಲಿ ಕಿಚನ್ಗೆ ಸಿಕ್ಕಾಪಟ್ಟೆ ಜನ ಸಾಥನ್ನು ಕೊಟ್ಟರು, ಸಿಕ್ಕಾಪಟ್ಟೆ ಜನ ಎಲ್ಲರೂ ಕೂಡ ಪ್ರೀತಿಯನ್ನು ಕೊಟ್ಟರು, ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಹರಸಿದ್ರು, ಎಲ್ಲದೂ ಕೂಡ ಆಯಿತು. ಈ ಮಟ್ಟಕ್ಕೆ galli kitchen ಇವತ್ತು ಬೆಳೆಯೋದಕ್ಕೆ ಶೈನ್ನ ಪರಿಶ್ರಮವೂ ಕೂಡ ಕಾರಣ. ಶೈನು ನನ್ನ ಹತ್ರ ಸ್ವತಃ ಹೇಳ್ತಾ ಇದ್ರು, ಬೆಳಿಗ್ಗೆ ಎದ್ರೆ ರಾತ್ರಿ 1, 1:30, 2 ಗಂಟೆ ಆಗುತ್ತೆ ಎಲ್ಲ ಮುಗಿಸಿ ಮಲಗುವಾಗ ಅಂತೇಳಿ. ಆರಂಭದಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ರೀ. ಒಂದು ಚಿಕ್ಕ ಮನೆ, ಚಿಕ್ಕ ಮನೆಯಲ್ಲಿ ಎಲ್ಲ ಐಟಮ್ಗಳನ್ನು ಪ್ರಿಪೇರ್ ಮಾಡ್ಕೊಳ್ಳೋದು, ಅಲ್ಲಿಂದ ತಂದು ಇಲ್ಲಿ ಸೇಲ್ ಮಾಡೋದು. ಯಾಕಂತ ಹೇಳಿದ್ರೆ ಇಲ್ಲೆಲ್ಲ ಪ್ರಿಪೇರ್ ಮಾಡೋಕೆ ಆಗ್ತಿರ್ಲಿಲ್ಲ ಅವ್ರದ್ದೊಂದು TT ವಾಹನದಲ್ಲಿ. ಹಾಗಾಗಿ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ. ಆ ಕಷ್ಟಕ್ಕೆ ದೇವರು ಪ್ರತಿಫಲ ಕೂಡ ಕೊಟ್ಟಿದ್ದಾರೆ. ಬಟ್ ಇವತ್ತಿಗೆ ಅನಿವಾರ್ಯವಾಗಿ ಆ ಬಿಸ್ನೆಸ್ಸನ್ನು ಇನ್ನೊಬ್ಬರಿಗೆ ಹ್ಯಾಂಡ್ ಓವರ್ ಮಾಡೋದು ಅಂತ ಹೇಳಿದ್ರೆ ಅದು ತುಂಬ ಕಷ್ಟದ ಕೆಲಸ. ನಾಳೆ ಬೆಳಗ್ಗೆ ಎದ್ರೆ ಅವ್ರ ಕಾಲು ಆಟೋಮೆಟಿಕ್ಕಾಗಿ ಮತ್ತೆ ಅಲ್ಲಿಗೆ ಓಡುತ್ತೆ, ಆ ರೀತಿಯಾಗಿರುತ್ತೆ. ಅಂದರೆ ನಿರಂತರವಾಗಿ ಓಡಾಟ ಮಾಡಿ ಮಾಡಿ. ಬಟ್ ಸ್ಟಿಲ್ಲು ಎಲ್ಲವನ್ನು ಕೂಡ ಫೇಸ್ ಮಾಡಲೇಬೇಕು, ಅನುಭವಿಸಲೇಬೇಕು. ಹಾಗಾಗಿ ಇಲ್ಲಿ ಬಹುಶಃ ಶೈನ್ ಶೆಟ್ಟಿಯ ಈ ನಿರ್ಧಾರಕ್ಕೆ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಮರುಕವನ್ನು ವ್ಯಕ್ತಪಡಿಸಿದ್ದಾರೆ. ಭಾವುಕವಾಗಿ ಒಳ್ಳೆಯದಾಗಲಿ ಶೈನ್ ಅಂತೇಳಿ ಹೇಳ್ತಿದ್ದಾರೆ. What ever, ಇಲ್ಲಿವರೆಗೆ ದೇವರು ಹೇಗೆ ಶೈನ್ಗೆ ಯಶಸ್ಸನ್ನು ಕೊಟ್ಟರು, ಇನ್ನು ಮುಂದೆನೂ ಕೂಡ ಅದೇ ರೀತಿ ಕೊಡಲಿ, ಅವರ ಮುಂದಿನ ಪಯಣ ಶುಭವಾಗಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹಾರೈಸ್ತಿದ್ದಾರೆ. ಮುಂದಿನ ಪಯಣವನ್ನು ಏನು ಅಂತ ಹೇಳ್ಬಿಟ್ಟು ಬೇಗ ಘೋಷಣೆ ಮಾಡಿ ಅಂತಲೂ ಕೂಡ ಕೇಳ್ಕೊಳ್ತಾ ಇದ್ದಾರೆ. ನಿಮ್ಮ ಆಶೆ ಏನು? ಶೈನ್ನ ಈ ಗಲ್ಲಿ ಕಿಚನ್ಗೆ ನೀವು ಯಾವತ್ತಾದರೂ ಹೋಗಿದ್ರಾ? ಹೋದಾಗ ನಿಮ್ಮ ಅನುಭವ ಹೇಗಿತ್ತು? ಹಾಗೆಯೇ ಮುಂದಿನ ಶೈನ್ನ ಬದುಕಿಗೆ ನಿಮ್ಮ ಹಾರೈಕೆ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿ.